ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ rheumatoid arthritis, ನಿಮ್ಮ ಫಿಂಗರ್ಸ್ ಅಲ್ಲಿ ಏನಾದರೂ ಈ ಸಮಸ್ಯೆ ಇದ್ರೆ, ನಿಮ್ಮ ಕೈ ಬೆರಳುಗಳ ಜಾಯಿಂಟ್ಸ್ಗಳೇನಾದರೂ ಪೇಯ್ನ್ ಇದ್ರೆ, ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ಎಕ್ಸಸೈಸ್ನ ದಿನಕ್ಕೆ ಎರಡು ಸಲ ಪ್ರಾಕ್ಟೀಸ್ ಮಾಡಿ ನಿಮಗೆ ಎಷ್ಟು ಬದಲಾವಣೆ ಆಗುತ್ತೆ ಗೊತ್ತಾ? ತುಂಬಾ ಜನ ಟ್ರೀಟ್ಮೆಂಟ್ನ ತಗೊಳ್ತಿರ್ತಾರೆ ಇದಕ್ಕೋಸ್ಕರ, ಆದ್ರೆ ಕ್ಯೂರ್ ಆಗೋದೇ ಇಲ್ಲ. ಪ್ರತಿನಿತ್ಯ ಪೇಯ್ನ್ ಇದ್ದೇ ಇರುತ್ತೆ, ತುಂಬಾ ಸಂಕಟವನ್ನ ಅನುಭವಿಸ್ತಿರ್ತಾರೆ. ನನಗೂ ಕೂಡ ತುಂಬಾ ಜನ ಕಾಲ್ ಮಾಡಿ ಕೂಡ ಹೇಳ್ತಿರ್ತಾರೆ, rheumatoid arthritis ಇದೆ, ಅದಕ್ಕೆ ಏನಾದರೂ ಎಕ್ಸಸೈಸು ರೆಮಿಡಿ ಏನಾದರೂ ಇದೆಯಾ ಅಂತ. ಇವತ್ತಿನ ವಿಡಿಯೋದಲ್ಲಿ ಈ ಸಮಸ್ಯೆ ನಿಮ್ಮ ಫಿಂಗರ್ಸ್ ಅಲ್ಲಿ, ನಿಮ್ಮ ಕೈ ಬೆರಳುಗಳಲ್ಲಿ ಏನಾದರೂ ಇದ್ರೆ ಈ ಎಕ್ಸಸೈಸ್ಗಳನ್ನ ಪ್ರಾಕ್ಟೀಸ್ ಮಾಡಿ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೊದಲನೇ ಸಲ ನೀವು ಪ್ರಾಕ್ಟೀಸ್ ಮಾಡಿದಾಗಲೇ ಅಯ್ಯೋ ಇಷ್ಟೊಂದು ಸಿಂಪಲ್ ಎಕ್ಸಸೈಸ್ ಅಲ್ಲಿ ಇಷ್ಟೊಂದು ಡಿಫ್ರೆನ್ಸ್ ಬದಲಾವಣೆ ಆಗ್ತಾ ಇದೆಯಾ ಅಂತ ನಿಮ್ಗೆ ಅನ್ಸುತ್ತೆ. ತುಂಬಾ ಸಿಂಪಲ್ ಆಗಿದೆ, ಎಲ್ಲರೂ ಟ್ರೈ ಮಾಡ್ಬೋದು. ಹೇಗ್ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ, ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ರೆ, ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ, ನನ್ನ ಪೇಜನ್ನು ಫಾಲೋ ಮಾಡಿಲ್ಲ, ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಫಾಲೋ ಮಾಡಿ, ಲೈಕ್ ಮಾಡಿ. ಆಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ದು ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ, ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ. ಆರಾಮಾಗಿ ಕೂತ್ಕೊಂಡೆ ಎಕ್ಸಸೈಸ್ಗಳನ್ನ ಮಾಡ್ಬೋದು. ನಿಧಾನವಾಗಿ ಒಂದು ಮೂರ್ ನಾಲ್ಕು ಸಲ ಉಸಿರಾಟ ಮಾಡಿ ನಿಧಾನವಾಗಿ ನಂತರ ಎರಡೂ ಹಸ್ತಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ. ಈ ರೀತಿ ರಬ್ ಮಾಡಿ ನಂತರ ಈ ರೀತಿ ಲಾಕ್ ಮಾಡಿ ಈ ರೀತಿ ಎಳಿಬೇಕು ನೋಡಿ. One two three four five six seven eight nine ten. ನಂತರ ಈ ರೀತಿ ಇಟ್ಕೋಬೇಕು, ಈ ರೀತಿ ಸ್ಟಿಫ್ ಆಗಿ ಇಟ್ಕೊಳ್ಳಿ. One two three four five six seven eight nine ten. ನಂತರ ಹಿಂದಕ್ಕೆ ಮಾಡಬೇಕು. One two three four five six seven eight nine ten. Next one ನೋಡಿ, ನಿಮ್ಮ ಕೈಯನ್ನ ಈ ರೀತಿ ಮುಷ್ಟಿ ಮಾಡಿ ನೋಡಿ, ಹೀಗೆ ಫೋರ್ಸ್ ಆಗಿ ಬೆರಳುಗಳನ್ನ ಓಪನ್ ಮಾಡಬೇಕು. One two three four five six seven eight nine ten. ನಂತರ ನೋಡಿ ಈ ರೀತಿ ಬೆರಳುಗಳನ್ನ ಜಾಯಿನ್ ಮಾಡ್ಕೊಳ್ಳಿ. ಜಸ್ಟ್ ಹೀಗೆ one two three four five six seven eight nine ten. ಆರಾಮಾಗಿ ನಿಧಾನವಾಗಿ ರಿಲ್ಯಾಕ್ಸ್ ಆಗೇ ಮಾಡಿ, ತುಂಬಾ ಸ್ಪೀಡಾಗಿ ಮಾಡಬೇಕು ಅಂತ ಏನಿಲ್ಲ. ನಿಮ್ಗೆಲ್ಲ ಪೇಯ್ನ್ ಏನಾದರೂ ಇದ್ರೆ, ಮಾಡೋದಕ್ಕಾಗ್ತಿಲ್ಲ ಅಂದ್ರೆ ನಿಧಾನವಾಗಿ, ಎಷ್ಟು ನಿಧಾನವಾಗಿ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ. ನಂತರ ನಿಮ್ಮ ಬೆರಳುಗಳನ್ನ ಮಸಾಜ್ ಮಾಡಬೇಕು. ನೋಡಿ ಹೀಗೆ ಈ ರೀತಿ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ ಎಲ್ಲಾ ಬೆರಳುಗಳನ್ನ ನೋಡಿ ಹೀಗೆ.
ಈ ರೀತಿ ಎಲ್ಲ ಬೆರಳುಗಳನ್ನ ಒಂದು ಹತ್ತತ್ತು ಬಾರಿ ನೀವು ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರ್ ಕೊಟ್ಟು ಈ ರೀತಿ ಮಸಾಜ್ ಮಾಡಬೇಕು. ನಂತರ ಮತ್ತೆ ಎರಡು ಕೈಯನ್ನ ಈ ರೀತಿ ಜಾಯಿನ್ ಮಾಡಿ ನೋಡಿ, ಸೈಡ್ಗೆ ಬೆಂಡ್ ಮಾಡಬೇಕು. ನೋಡಿ, one two three four five six seven eight nine ten. ನಂತರ ಈ ಸೈಡ್ ಬೆಂಡ್ ಮಾಡಬೇಕು. One two three four five six seven eight nine ten. ನಂತರ ಬೆರಳುಗಳನ್ನು ಈ ರೀತಿ ಶೇಕ್ ಮಾಡಬೇಕು. ನೋಡಿ, ಈ ರೀತಿ ಒಂದು ಟ್ವೆಂಟಿ ಟೈಮ್ಸು ಈ ರೀತಿ ಬೆರಳುಗಳನ್ನು ಶೇಕ್ ಮಾಡ್ಕೋಬೇಕು ಹೀಗೆ. ನಂತರ ಎರಡೂ ಕೈಗಳನ್ನು ಈ ರೀತಿ ರಬ್ ಮಾಡಿ ನಂತರ ನೋಡಿ ಈ ರೀತಿ ಮಸಾಜ್ ಮಾಡಬೇಕು. ಎಲ್ಲ ಬೆರಳುಗಳನ್ನು ಈ ರೀತಿ ಮಸಾಜ್ ಮಾಡಿ, ಹೆಬ್ಬೆರಳನ್ನು ಕೂಡ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಕೈ ಬೆರಳುಗಳಲ್ಲಿ ಈ ರೀತಿಯ ಸಮಸ್ಯೆ, rheumatoid arthritis ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ. ಅದಕ್ಕೆ ನೀವು ಪ್ರತಿನಿತ್ಯ ಎರಡು ಬಾರಿ ದಿನಕ್ಕೆ, ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ, ಯಾವಾಗ ನಿಮಗೆ ಟೈಮ್ ಸಿಗುತ್ತೋ ಎರಡು ಸಲ ಮಾಡ್ಕೊಳ್ಳಿ. ಟ್ವೆಂಟಿ ಒನ್ ಡೇಸ್ ಮಾಡಿ ತುಂಬಾ ವ್ಯತ್ಯಾಸ ಗೊತ್ತಾಗತ್ತೆ ನಿಮ್ಗೆ. ಮೊದಲನೇ ದಿನ ಮಾಡಿದಾಗಲೇ ವ್ಯತ್ಯಾಸ ನಿಮಗೆ ಗೊತ್ತಾಗತ್ತೆ. ತುಂಬಾ ಟ್ರೀಟ್ಮೆಂಟ್ ತಗೊಳ್ತಾ ಇದೀವಿ ಆದ್ರೂ ಕಡಿಮೆ ಆಗಿಲ್ಲ ಅಂತ ತುಂಬಾ ಜನ ಹೇಳೋದನ್ನ ನಾನು ಕೇಳಿರ್ತೀನಿ. ಈ ಎಕ್ಸಸೈಸ್ಗಳನ್ನ ಮಾಡಿ ಖಂಡಿತವಾಗ್ಲೂ ಎಷ್ಟೊಂದ್ಸಲ ಟ್ರೀಟ್ಮೆಂಟ್ ಇಂದ ಸರಿ ಆಗದೆ ಇರುವಂತಹ ಸಮಸ್ಯೆ ನಾವು ಮಾಡುವಂತಹ ಸಿಂಪಲ್ ಒಂದು ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಚೇಂಜ್ ಮಾಡ್ಕೊಳ್ತೀವಿ ಅಲ್ಲ, ಕೆಲವೊಂದು ಚೇಂಜಸ್ ಅದರಿಂದ ಕೂಡ ಸರಿ ಹೋಗುತ್ತೆ. ಈ ಎಕ್ಸಸೈಸ್ನ ಮಾಡಿ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ವಿಡಿಯೋ ತುಂಬಾ ಜನಕ್ಕೆ ಯೂಸ್ ಆಗುತ್ತೆ. ಈ ಸಮಸ್ಯೆ ಇರೋರಿಗೆಲ್ಲ ಈ ವಿಡಿಯೋವನ್ನ ಫಾರ್ವರ್ಡ್ ಮಾಡಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯ ರಿಸಲ್ಟ್ ಬಂದ್ಮೇಲೆ ರಿಸಲ್ಟ್ ಅನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿಯಾಗೋಣ. Thank you.